ನಾವು ಕಾಂಗ್ರೆಸ್ ಅವರು ಈಗ ಒಂದು ವರ್ಷದಿಂದ ನಿಮಗ್ ಗೊತ್ತಿದೆ ಏನು ಕೆಲಸ ಆಗ್ತಿಲ್ಲ ಅಂತ. 10 ವರ್ಷದಿಂದ ಅಚ್ಚೇ ದಿನ್ ಬರುತ್ತೆ ಅಂತ ಬಿಜೆಪಿ ಅವರು ಹೇಳಿದ್ರು. ಅಚ್ಚೇ ದಿನ್ ಯಾರಿಗಾದ್ರೂ ಬರ್ತಾ ಇಲ್ಲ, ಯಾರಿಗೂ ಬಂದಿಲ್ಲ. ಈಗ ಒಂದು ವರ್ಷ ಇಲ್ಲ ಮನೆ ಮನೆ ಮಾತಾಡಿದೆ, ನಮ್ಮ ಕಾಂಗ್ರೆಸ್ ಕೈ ಹಿಡಿತೀವಿ. ನಮ್ಮ ಕಾಂಗ್ರೆಸ್ನ 5 ಪಂಚ ಗ್ಯಾರಂಟಿಗಳು ಎಲ್ರಿಗೂ ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಿದ್ದೀರಾ? 2000 ರೂಪಾಯಿ ಬರ್ತಿದ್ಯಾ? ಅಕ್ಕಿ ಬರ್ತಿದ್ಯಾ? ಫ್ರೀ ಕರೆಂಟ್ ಫ್ರೀನಾ? ಯುವಕರಿಗೆ ಒಳ್ಳೇದಾಗ್ತಿದ್ಯಾ? ಯಾರ ಕೈ ಹಿಡಿಬೇಕೀಗ 26ನೇ ತಾರೀಕು? ಕಾಂಗ್ರೆಸ್. ಈಗ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂತ ನಮ್ಮ siddaramaiah ಸಾಹೇಬ್ರು ಈಗ ಮಾತಾಡ್ತಾರೆ. ಬೋಲೋ siddaramaiah ಸಾಹೇಬ್ರಿಗೆ.
ಆತ್ಮೀಯ ಮತದಾರ ಬಂಧುಗಳೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಈ ತಿಂಗಳು 26ನೇ ತಾರೀಕು ಲೋಕಸಭೆಗೆ ಚುನಾವಣೆ ನಡೀತಾ ಇದೆ. ನೀವೆಲ್ಲರೂ ಕೂಡ ಲೋಕಸಭೆಗೆ ನಿಮ್ಮ ಪ್ರತಿನಿಧಿಯಾಗಿ ಯಾರು ಹೋಗ್ಬೇಕು ಅಂತೇಳಿ ತೀರ್ಮಾನವನ್ನ ಮಾಡಬೇಕು. ಕಾಂಗ್ರೆಸ್ನ ಅಭ್ಯರ್ಥಿ soumya reddy ಅವರು ಹೋಗ್ಬೇಕಾ? 5 ವರ್ಷ ಶಾಸಕರಾಗಿ ಏನೋ ಕೆಲಸ ಮಾಡದೇ ಇರ್ತಕ್ಕಂಥ ಜನರ ಕಷ್ಟ ಸುಖಗಳನ್ನು ಕೇಳದೇ ಇರ್ತಕ್ಕಂಥ ಅವರಿಗೆ ಓಟ್ ಹಾಕ್ಬೇಕಾ ತೇಜಸ್ವಿ ಸೂರ್ಯನಿಗೆ? ನೀವು ಇದನ್ನ ತೀರ್ಮಾನ ಮಾಡಬೇಕು 26ನೇ ತಾರೀಕು. ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ. ಯಾಕಂತಂದ್ರೆ ಇವತ್ತು ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ. ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಸಂವಿಧಾನ ಬದಲಾವಣೆ ಮಾಡಿದ್ರೆ, ಪ್ರಜಾತಂತ್ರ ಉಳಿದೇ ಹೋದ್ರೆ ಸರ್ವಾಧಿಕಾರ ಬರ್ತದೆ ಈ ದೇಶದಲ್ಲಿ. ಬಿಜೆಪಿಯವರು ಸರ್ವಾಧಿಕಾರದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಪಕ್ಷದವರು. ಸರ್ವಾಧಿಕಾರ ಬಂದ್ರೆ ಪ್ರಜೆಗಳು ಅಭಿಪ್ರಾಯವನ್ನ ಕೇಳಲ್ಲ. ಇದನ್ನ ನೀವು ಜ್ಞಾಪಕದಲ್ಲಿ ಇಟ್ಕೋಬೇಕಾಗ್ತದೆ. ಬಿಜೆಪಿಯವರು ಹಿಟ್ಲರ್, ಮುಸೋಲಿನಿ ಅವರ ತತ್ವದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥವ್ರು. ನರೇಂದ್ರ ಮೋದಿ ಪ್ರಜಾತಂತ್ರ ವ್ಯವಸ್ಥೆ ಇದ್ರೂ ಕೂಡ ಸರ್ವಾಧಿಕಾರಿಯಾಗಿ ವರ್ತನೆ ಮಾಡ್ತಾ ಇದ್ದಾರೆ. ರೈತರು, ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇವರು ಯಾರ ಸಮಸ್ಯೆಗಳನ್ನು ಕೂಡ ಕೇಳಲ್ಲ. ನರೇಂದ್ರ ಮೋದಿ ಅವರು ಹೇಳಿದ್ರು 2014ರಲ್ಲಿ, ನಾನು ಅಧಿಕಾರಕ್ಕೆ ಬಂದ್ರೆ ವಿದೇಶದಲ್ಲಿರ್ತಕ್ಕಂಥ ಕಪ್ಪು ಹಣವನ್ನು ತಂದು ಎಲ್ಲರ ಅಕೌಂಟ್ಗಳಿಗೆ 15 ಲಕ್ಷ ರೂಪಾಯಿಗಳನ್ನ ಕೊಡ್ತೇನೆ ಅಂತಂದ್ರು. 10 ವರ್ಷ ಆಯ್ತು, ಇವತ್ತವರೆಗೆ 10 ಪೈಸೆನೂ ಕೂಡ, 15 ಪೈಸೆನೂ ಕೂಡ ಬರಲಿಲ್ಲ. ಬಂತ? ನಾವು ಅಧಿಕಾರಕ್ಕೆ ಬಂದ್ರೆ ಒಳ್ಳೆಯ ದಿನಗಳು ಬರ್ತವೆ ಅಂತ ಹೇಳಿದ್ರು. ಬೆಲೆಗಳೆಲ್ಲ ಕಡಿಮೆ ಆಗ್ಬಿಡ್ತವೆ, ಆಹಾರ ಪದಾರ್ಥಗಳದ್ದು ಪೆಟ್ರೋಲ್ ಬೆಲೆ ಕಡಿಮೆ ಆಗ್ಬಿಡ್ತದೆ, ಡೀಸೆಲ್ ಬೆಲೆ ಕಡಿಮೆ ಆಗ್ಬಿಡ್ತದೆ, ಸಿಲಿಂಡರ್ ಗ್ಯಾಸ್ ಬೆಲೆ ಕಡಿಮೆ ಆಗ್ಬಿಡ್ತದೆ, ಗೊಬ್ಬರದ ಬೆಲೆ ಕಡಿಮೆ ಆಗ್ಬಿಡ್ತದೆ, ಅಕ್ಕಿ ಬೆಲೆ, ರಾಗಿ ಬೆಲೆ, ಗೋಧಿ ಬೆಲೆ ಎಲ್ಲ ಕಡಿಮೆ ಆಗ್ಬಿಡ್ತವೆ ಅಂತಂದ್ರು. ಆಯ್ತಾ? ಒಳ್ಳೆ ದಿನಗಳು ಬಂದುವ? ಬಂತ? ಬರ್ಲಿಲ್ಲ. ಯುವಕರಿಗೆ 2 ಕೋಟಿ ಹುದ್ದೆ ಪ್ರತಿ ವರ್ಷ ಕೊಡ್ತೇನೆ ಅಂತ ಹೇಳಿದ್ರು. ಕೊಟ್ರ? 10 ವರ್ಷಗಳಲ್ಲಿ 20 ಕೋಟಿ ಉದ್ಯೋಗ ಸೃಷ್ಟಿಯಾಗಬೇಕಾಗಿತ್ತು. 20 ಲಕ್ಷ ಹುದ್ದೆಗಳು ಕೂಡ ಸೃಷ್ಟಿಯಾಗಲಿಲ್ಲ. 20 ಲಕ್ಷ ಹುದ್ದೆಗಳು ಕೂಡ ಸೃಷ್ಟಿಯಾಗಲಿಲ್ಲ. ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀನಿ, 2 ಪಟ್ಟು ಜಾಸ್ತಿ ಮಾಡ್ತೀನಿ ಅಂತಂದ್ರು.